ಆದರಾಗಲು ಹಾರಿದರು ಹಲವು ಹಗಲ ಹಕ್ಕಿಗಳು, ಕರಗಿದರು ಅಸಂಖ್ಯ ಇರಳಿ ನಿಬ್ಬನಿ ಹನಿಗಳು, ಉರುಳಿದರು ಸರಸರನಿ ದಿನಮಣಿಗಳು. ಹೊರಡದಿತ್ತ ಪವಿತ್ರ ಧ್ವನಿಯೋ ಅಚ್ಚರಿಗೊಳಿಸುವಂತೆ ಎಲ್ಲರನೂ. ಅಂತೆ ಚಿಂತೆ ಕಣಜವದುಗೂಡು ಕಟ್ಟಿತೆಲ್ಲರ ಎದೆಯೊಳಗೆ, ಏನಾಯ್ತೆಂದು ತೀರ್ಥಂಕರ ಸ್ವಾಮಿಗೆ ಹೊಳೆಯದಾಯ್ತು ಕಾರಣವೇನೆಂದವನ ಮೌನಕ್ಕೆ. ಅಂತೆ ಮುಳುಗಿದವರು ನಿರೀಕ್ಷಾ ನಿರದಿಯೊಳಗೆ ಎಂದು ಹೊಮ್ಮುವುದೆಂದು ಆ ಶಬ್ದ ಜ್ಯೋತಿಯು ಹೊರಗೆ ವಿಹರಿಸುವಂತೆಯೇ ಆ ಸಮೀರನು ಸಂಚರಿಸುವಂತೆ ಬಂದನಾ ಮಹಾವೀರನು ರಾಜಗೃಹ ಸನಿಹದ ವಿಪುಲಾಚಲ ಪರ್ವತಕ್ಕೆ. ಒಡನೆ ರೂಪುಗೊಂಡಿತಾ ಸಮವಸರಣವು ಎಂದಿನಂತೆ ಧನಪತಿಯ ಕೌಶಲ್ಯದೆ ಅಂತೆ ಸೇರಿದರಲ್ಲಿಯೂ ಅಸಂಖ್ಯಾತ ಸಭಿಕರು ಕಾತರದೆ ಅದರಲ್ಲಿಯೂ ಹೊರಬರದಿತ್ತು ಆ ಸದೃಶದ ನಿಮಾಲೆ ಕಳೆದು ಹೋದರು ಅರವತ್ತೈದು ದಿನಗಳಾಗಲೇ. ಅಂತೆ ಮುಳುಗಿದನು ನಿಡು ಚಿಂತೆಯಲಿ ಸೌಧರ್ಮೇಂದ್ರನು ಅರಿಯಲಾಗದೆ ಭಗವನನ ಭಗವಾನನ ಸುದೀರ್ಘ ಮೌನಕ್ಕೆ ಕಾರಣವನು ಬಳಿಕ ಅರಿತನವನು ತನ್ನ ಅವಧಿ ಜ್ಞಾನದಿಂದಲೇ ಆ ವಸ್ತುಸ್ಥಿತಿಯನು. ಉಪಸ್ಥಿತನಿಲ್ಲ ಇದುವರೆಗೂ ಸಮವಸರಣೆದಿಯಾಲಿಸಿ ಜಿನನಗೂಢ ಗಂಭೀರ ದಿವ್ಯೋಪದೇಶವನು ದರಯಿಸಿದನು ಹೃದಯದಲ್ಲಿ. ಬಳಿಕ ವಿಂಗಡಿಸಿ ಕ್ರಮವಾಗಿ ಶ್ರೋತೃಗಳಿಗೆ ಅದನ್ನು ವಿವರಿಸುವ ಗಣಧರನಾಗಲು ಯೋಗ್ಯನೆನಿಸಿಹ ಆ ಪಂಡಿತ ಶ್ರೇಷ್ಠನು ಅಂತಿರಲು ಮೂಡಿಲ್ಲ ಆ ಪೂರ್ವದ ನಿಗಂಪು ಜಿನೇಂದ್ರನ ಮೌನ ಮುಗುಳಿನಲೇ. ಇಂತೀ ವೇಳೆಯಲ್ಲಿ ಯೋಗ್ಯನಹುದಾ ವಿಪ್ರಶ್ರೇಷ್ಠ ಇಂದ್ರಭೂತಿ ಗೌತಮನು ಸ್ವಾಮಿಯು ಗಣಧರನಾಗಲು ಅಂತೆ ಬಂದರವನಲ್ಲಿಗೆ ಹೊರಹೊಮ್ಮುವುದು ಆ ಜಿನವಾಣಿ ಸರಾಗದಲ್ಲಿ ಬಿಡದೆ ಪ್ರವಹಿಸುವಂತೆ ಏ ಪ್ರವಹಿ ನದಿಯ ಇಳಿಜಾರಿನಲಿ.
ಹಾ ಕೇವಲ ಜ್ಞಾನ ಕಲ್ಯಾಣೋತ್ಪತ್ತಿಯ ಸಮಯ ಇದು. ಹಲ ಅದು ಆದರೂ ಇಂದ್ರಾಜಾಲಿಕ ನಿರ್ಮಾಣ ಮಾಡಿದಂತೆ ಮತ್ತೊಮ್ಮೆ ಸಮವಸರಣವನ್ನು ಎರಡನೇ ಬಾರಿ ರಚನೆ ಮಾಡ್ತೇನೆ. ಇಲ್ಲ, ಅಲ್ಲೂ ಕೂಡ ಆ ಮಹಾವೀರರಿಂದ ದಿವ್ಯ ಧ್ವನಿ ಬರಲಿಲ್ಲ. ದಿನಗಳು ಕಳೀತಾ ಇದ್ದೇವೆ, ಅರವತ್ನಾಲ್ಕು ದಿನಗಳು ಕೂಡ ಕಳೆದೋಯ್ತು. ಆ ಈ ಚಿಂತೆಯ ಕಣಜ ಕಟ್ಕೊಂಡ್ಬಿಡ್ತು. ಆ ಏನಾಯ್ತು ಆ ಏನಾಯ್ತು ಸ್ವಾಮಿಗೆ, ಆ ಸಮವಸರಣದ ದಿವ್ಯ ಧ್ವನಿ ಬರ್ತಾ ಇಲ್ವಲ್ಲ ಅಂತ ಹೇಳಿ ದೇವೇಂದ್ರನಿಗೆ ಆ ಒಂದು ಒಂದು ರೀತಿ ಆ ಒಂದು ರೀತಿ ದುಃಖನೂ ಆಯ್ತು, ಏನಾಗ್ತಾ ಇದೆ ಅಂತ. ಹೀಗೆ ಆ ಮತ್ತೆ ಅರವತ್ನಾಲ್ಕು ದಿನ ಕಳೀತು. ಮತ್ತೆ ಮಹಾವೀರರು ಆ ರಾಜಗೃಹ ಪಟ್ಟಣದ ವಿಪುಲಾಚಲ ಪರ್ವತಕ್ಕೆ ಬರ್ತಾರೆ. ಮತ್ತೆ ಅಲ್ಲೊಮ್ಮೆ ಸಮವಸರಣವನ್ನು ರಚನೆ ಮಾಡ್ತಾರೆ. ಅಸಂಖ್ಯಾತ ಸಭಿಕರು ಅಲ್ಲಿ ಬಂದು ಆಸೀನರಾಗ್ತಾರೆ. ಅರವತ್ತೈದು ದಿನ ಆಗೋಗಿದೆ ಆಗ್ಲೇ, ಆದರೂ ಕೂಡ ಸ ದಿವ್ಯ ಧ್ವನಿ ಬರಲಿಲ್ಲ. ಆ ಸೌಧರ್ಮೇಂದ್ರ ಚಿಂತೆಯಲ್ಲಿ ಮುಳುಗ್ತಾನೆ, ಸುದೀರ್ಘ ಮೌನಕ್ಕೆ ಕಾರಣ ಏನು ಅಂತ. ಆಗ ಸಮವಸರಣದಲ್ಲಿ ಆ ಜಿನನ ಉಪದೇಶವನ್ನ, ಆ ಗಂಭೀರ ದಿವ್ಯೋಪದೇಶವನ್ನ ತನ್ನ ಹೃನ್ಮನದಲ್ಲಿ ಆ ಅರ್ಪಿಸಿಕೊಂಡು ಅದನ್ನು ಹೇಳ್ತಕ್ಕಂಥ ಗಣಧರರು ಅಲ್ಲಿ ಇರಲಿಲ್ಲ. ಆ ಗ ಗಣಧರ್ ಯೋಗ್ಯ ಗಣಧರರು ಇರಲಿಲ್ಲ ಅಲ್ಲಿ. ಆದ್ರಿಂದ ಯೋಗ್ಯ ಗಣಧಾರರಾಗಿರ್ತಕ್ಕಂಥ ಬ್ರಾಹ್ಮಣ ಶ್ರೇಷ್ಠನಾಗಿರ್ತಕ್ಕಂಥ ಇಂದ್ರಭೂತಿ ಗೌತಮ ಸ್ವಾಮಿ ಗಣಧರರಾಗಬೇಕು ಅಂತಕ್ಕಂಥ ವಾಕ್ಯ ಅಲ್ಲಿ ಬರ್ತದೆ. ಆಗ ಜಿನವಾಣಿ ಸರಾಗದಲ್ಲಿ ಅದು ಬರ್ಬೋದು ಅಂತ ಹೇಳ್ಕೊಂಡು ಆ ಗೌತಮ ಆ ಗೌತಮ ಗಣಧರರ ಚಿಂತನೆಯನ್ನು ಇಲ್ಲಿ ಮಾಡಲಾಗ್ತಾ ಇದೆ. ಮಹಾ ಮಹಾವೀರ ಮಹಾದರ್ಶನದ ಶ್ರೀ ಕೇವಲ ಜ್ಞಾನ ಕಲ್ಯಾಣ ಸಂಪುಟದ ಆ ಅತ್ಯಂತ ತುತ್ತ ತುದಿಯಲ್ಲಿ ನಾವಿದ್ದೇವೆ. ಆ ಮೋಕ್ಷ ಕಲ್ಯಾಣ, ಆ ಮೋಕ್ಷ ಕಲ್ಯಾಣ ಐದನೇ ಕಲ್ಯಾಣ ಇನ್ನು ಸ್ವಲ್ಪ ಇನ್ನೊಂದು ಇನ್ನೊಂದು ಹಲವು ಇನ್ನೊಂದು ಹತ್ತು ಕಂತುಗಳಲ್ಲಿ ಅದು ಮುಂದುವರಿಯಲಿದೆ. ನಮಸ್ಕಾರ.